ಸುಪ್ರಸಿದ್ಧ ಶ್ರೀ ಶನೇಶ್ವರ ಸ್ವಾಮಿಗೆ ಕಡೆ ಶ್ರಾವಣ ಶನಿವಾರದ ಅಂಗವಾಗಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. Gubbi ಪಟ್ಟಣದ ಸೂರ್ಯಪುತ್ರ ಶ್ರೀ ಶನೇಶ್ವರ ಸ್ವಾಮಿಗೆ ನಾನಾ ರೀತಿಯ ಅಲಂಕಾರಗಳನ್ನು ಮಾಡಿ ಪ್ರಧಾನ ಅರ್ಚಕರು ಮಾತನಾಡಿ, ನಾನು ಈ ದೇವಾಲಯ ಪೂಜೆ ಮಾಡಲು ವಾರಕ್ಕೊಮ್ಮೆ ಬರುತ್ತಿದ್ದೆ. ಯಾಕಂದರೆ ಈ ದೇವಾಲಯವು ಪೂರ್ಣ ಮಣ್ಣಿನ ಗೋಡೆಯಲ್ಲಿ ಪುರಾತನ ಕಾಲವಾಗಿ ಇತ್ತು. ಈಗ ಸ್ವಾಮಿಯವರ ಅನುಗ್ರಹದಿಂದ ನೂತನ ದೇವಾಲಯ ನಿರ್ಮಾಣವಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ ಎಂದರು.
ದೇವಸ್ಥಾನದ ಅರ್ಚಕರು ನಾವು. ಸುಮಾರು ನಾನು ನಾಲ್ಕು ವರ್ಷದ ಅರ್ಚಕ ವೃತ್ತಿ ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ಈ ದೇವಸ್ಥಾನದಲ್ಲಿ ಒಂಥರ ಪಾರ್ಟ್ ಟೈಮ್ ಥರ ಬರ್ತಿದ್ದು. ದೇವ್ರ ಮಹಿಮೆ ಏನು ಅಂತಂದರೆ, ಪ್ರತಿ ವರ್ಷವೂ ಸಹ ಅನಾದಿ ಕಾಲದಿಂದ ಮಾಡ್ಕೊಂಬಂದಿದ್ದಾರೆ ಪೂಜೆನ. ಪ್ರತಿ ವರ್ಷವೂ ಸಹ ಅಭಿಷೇಕಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೆ. ಆ ದೇವಸ್ಥಾನ ಯಾವ ರೀತಿ ಇತ್ತು ನೀವು ನಂಬಕ್ಕಾಗೋದಿಲ್ಲ. ತುಂಬ ಸುಮ್ಮನೆ ಒಂದು ಸಣ್ಣ ಮಣ್ಣಿನ ಮಂಟಪ ಥರ ಇತ್ತದು. ಈ ದಿವಸ ಇದು ಅದ್ಭುತವಾದಂತಹ ದೇವಸ್ಥಾನ. ಬರೀ ಒಂದು ವರ್ಷದ ಒಳಗಡೆ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡನೇ ತಾರೀಕು ಶುರುವಾಗಿದ್ದು, ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮತ್ತೆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗ್ತದೆ ಶನೇಶ್ವರ ಅಂತ ಶಕ್ತಿಶಾಲಿ ಶನೇಶ್ವರ ಸ್ವಾಮಿ ಆಗಿದ್ದಾರೆ. ತಾರೆ ಮರದಲ್ಲಿ ತಾರೆ ಮರ ಇತ್ತು, ತಾರೆ ಮರದಲ್ಲೂ ವಾಸವಾಗಿದ್ದರು. ಈಗ ಭಕ್ತರುಗಳಿಗೆ ಇಪ್ಸಿತ ಫಲ ಕೊಡೋಕ್ಕೋಸ್ಕರ ಮೂರ್ತಿ ರೂಪದಲ್ಲಿ ಎಲ್ಲರಿಗೂ ಕಾಣಿಸ್ಕೊಂಡು ಎಲ್ಲರಿಗೂ ಸಹ ಆಶೀರ್ವಾದ ಮಾಡೋಕ್ಕೋಸ್ಕರ ಈ ದಿವಸ ವಿಶೇಷವಾದಂಥ ಅಲಂಕಾರಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಈ ಅಲಂಕಾರ, ಈ ಪೂಜೆ, ಈ ವೈಭವೀಕರಣಕ್ಕೆ ಕಾರಣವಾದಂತಹ ಚಂದ್ರಣ್ಣವರು, ಅವರ ಅಣ್ಣ ತಮ್ಮಂದಿರು ಇವತ್ತು ಈ ದಿವಸ ಇಷ್ಟು ಶ್ರಮವಹಿಸಿ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಂದರೆ, ಅಂದಿನಿಂದಲೂ ಸಹ ಈ ಕಾರ್ಯಕ್ರಮ ಅಂದರೆ ದೇವಸ್ಥಾನ ಕಟ್ಟೋದ್ರಿಂದ ಹಿಡಿದು ಇಲ್ಲಿವರೆಗೂ ಆ ಕಾರ್ಯಕ್ರಮ ಅಷ್ಟೇ ಯಶಸ್ವಿಪೂರ್ವಕವಾಗಿ ಅವ್ರು ನಡ್ಸ್ಕೊಂಬಂದಿದ್ದಾರೆ. ಅವರ ಅಣ್ಣ ತಮ್ಮಂದಿರು, ಅವ್ರ ವಂಶಸ್ಥರು ನಡ್ಸ್ಕೊಂಬಂದಿದ್ದಾರೆ. ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ನಡ್ಸ್ಕೊಂಬಂದಿದ್ದಾರೆ.
ದೇವಾಲಯದ ಅಧ್ಯಕ್ಷ ಚಂದ್ರಣ್ಣ ಮಾತನಾಡಿ, ಈ ದೇವಾಲಯವು ಈ ಹಿಂದೆ ಬಹಳ ಹಳೆಯದಾಗಿತ್ತು. ನಾವು ಮತ್ತು ನಮ್ಮ ಕುಟುಂಬದವರು ಹಾಗೂ ಸದ್ಭಕ್ತರು ಸೇರಿ ನೂತನ ದೇವಾಲಯ ನಿರ್ಮಾಣ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಡೆ ಶ್ರಾವಣ ಶನಿವಾರದಂದು ಬಹಳ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ. ಈ ದೇವಸ್ಥಾನಕ್ಕೆ ನಾನು ಊರಿನಿಂದ ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ದೇವಾಲಯಕ್ಕೆ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ಇಂದು ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನದಾಸೋಹ ಪ್ರಸಾದ ವಿನಿಯೋಗ ನಿರಂತರವಾಗಿ ನಡೆಯುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಸದಸ್ಯರಾದ ವಾಸುದೇವ್, ರಮೇಶ್, ಗುರುಮೂರ್ತಿ, ಆನಂದ್, ದೇವರಾಜ್ ಹಾಗೂ ಸಹಸ್ರ ಸಂಖ್ಯೆಯ ಭಕ್ತಾದಿಗಳು ಕೂಡ ಹಾಜರಿದ್ದರು.
ಪ್ರತಿಷ್ಠಾಪನೆ ಮಾಡುವಾಗ ನಮ್ಮ ತಂದೆಯವರು ಸಹ ಕೈ ಜೋಡಿಸಿದ್ರು. ಅವಾಗ ಅವರಿಗೆ ದೇವ್ರ ಮಹಿಮೆ ಆಗ್ತಾಯಿತ್ತು, ಭಾರಿ ಜೋರಾಗಿ ನಡ್ಕೊಂಬರ್ತಾ ಇತ್ತು. ಅವ್ರ ಕಾಲ ನಂತರ ನಾವು ಮಕ್ಕಳೆಲ್ಲ ಸೇರಿಬಿಟ್ಟು ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತೀವಿ. ಪುನರ್ ಪ್ರತಿಷ್ಠಾಪನೆ ಮಾಡಿ ಈಗ ಒಂದು ಮೂರು ನಾಲ್ಕು ವರ್ಷದಿಂದ ಜೋರ ನಡೀತಾ ಇದೆ. ಇವತ್ತು ಹೂವಿನ ಅಲಂಕಾರ, ದೇವರಿಗೆ ಅಲಂಕಾರ ಹಾಗೂ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕನೂ ದಾಸೋಹ ಇದೆ. ಒಬ್ಬಟ್ಟು ಪ್ರತಿಯೊಂದೂ ಊಟನೂ ವ್ಯವಸ್ಥೆ ಮಾಡಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಂದ ಶಿವಮೊಗ್ಗದಿಂದೆಲ್ಲ ಜನ ಬಂದು ಊಟ ಮಾಡಿ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಸ್ವಾಮಿ ಕೃಪೆಗೆ ಪಾತ್ರ ಆಗಬೇಕು, ಸಹಕರಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್, ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಗ್ರ್ಯಾಂಡಾಗಿ ಮಾಡಿದ್ರ.
ಹೌದು, ದೇವರ ಕ ದೇವ್ರ ಮಹಿಮೆ, ಅವರ ಆಶೀರ್ವಾದ, ಭಕ್ತಾದಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಸಹಕಾರದಿಂದ ನಾವು ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಮಾಡಬೇಕು ಅಂತಲೇ ಮಾಡ್ತಾ ಇದ್ದೀವಿ. ಅದೆಲ್ಲ ದೇವರಿಗೆ ಸೇರಿದ್ದು, ನಮ್ಮದೇನಿಲ್ಲ, ನಮ್ಮ ಕೈಲೇನಿಲ್ಲ.
ಇವತ್ತೇ ಏನಕ್ಕೆ ಮಾಡಬೇಕು, ಈ ದಿನನೇ ಏನಕ್ಕೆ ಮಾಡಬೇಕು ಅಂತ ಇತ್ತು?
ಅವ್ರು ಏನು ಮಾಡಿಸು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಈ ಕೊ- ಕಡೆ ಶ್ರಾವಣನೇ ಮಾಡಬೇಕು ಅಂತ ನೀವು ಪ್ರತಿ ವರ್ಷ ಸಂಕಲ್ಪ ಮಾಡಿದ್ದೀರಾ?
ಇಲ್ಲ, ಮೊದಲಿಂದ ನಮ್ಮ ದೊಡ್ಡಪ್ಪರ ಕಾಲ, ನಮ್ಮ ತಂದೆ ಕಾಲದಿಂದನೂ ಕೊನೆ ಶ್ರಾವಣ ಶ್ರಾವಣ ಶನಿವಾರದಲ್ಲೇ ಅಭಿಷೇಕ, ಪೂಜೆ, ಅನ್ನದಾನನ ಮಾಡ್ಕೊಂಬಂದಿದ್ರು. ಅವಾಗ ಚಿಕ್ಕದಾಗಿ ನಡ್ಕೊಂಡು ಹೋಗ್ತಾ ಇತ್ತು, ಈಗ ಅದು ದೊಡ್ಡದಾಗಿ ಬೆಳ್ಕೊಂಡಿದೆ. ಭಕ್ತಾದಿಗಳ ಜನ ಸಂಖ್ಯೆ ಜಾಸ್ತಿ ಆದಂಗೆ ಆದಂಗೆ ಅದು ಬೆಳ್ಕೊಂಡು ಹೋಗ್ತಾ ಇದೆ. ಅದೇನೆ ಅದೆಲ್ಲ ನಮ್ಮ ಕೈಲಿ ಏನಿಲ್ಲ, ದೇವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸರಿ.
ನಾವು ಚಿಕ್ಕಂದಿನಿಂದ ಹುಡುಗರಾಗಿದ್ದಾಗಲೂ ಕೂಡ ಶನಿದೇವರ ದೇವಸ್ಥಾನ ಇತ್ತು. ಈ ಶನಿದೇವರ ದೇವಸ್ಥಾನ ಜಿ ಸಿ ಚಂದ್ರಶೇಖರ್ ಅವರ ಅವರ ತಂದೆ, ಅವರ ಅಣ್ಣ ತಮ್ಮಂದಿರ ಕುಟುಂಬದವರು ಇದನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾಯಿದ್ರು. ಅವರ ಮಕ್ಕಳಾದಂಥವರು ಜಿ ಸಿ ಚಂದ್ರಶೇಖರ್ ಅವರ ಶನಿಮಹಾತ್ಮ ಈ ಒಂದು ದೇವಸ್ಥಾನ ಏನು ದುಸ್ಥಿತಿಯಲ್ಲಿತ್ತು ಅದನ್ನು ಜೀರ್ಣೋದ್ಧಾರ ಅನ್ನತಕ್ಕಂಥದ್ದು ಮಾಡಿ ಆಧುನೀಕರಣ ಅನ್ನತಕ್ಕಂಥದ್ದನ್ನು ಗೊಳಿಸಿ ಪ್ರತಿ ಶನಿವಾರ ದಾಸೋಹದೊಂದಿಗೆ ಪೂಜಾ ಕಾರ್ಯಗಳು ಅನ್ನತಕ್ಕಂಥದ್ದು ಏನಿದೆಯೋ ಅದು ನೆರವೇರುತ್ತಾ ಯಶಸ್ವಿಯಾಗಿ ಬಂದಿದೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಅದ್ಧೂರಿಯಾಗಿ ದಾಸೋಹದೊಂದಿಗೆ ಪೂಜಾ ಕೈಂಕರ್ಯಗಳು ಏನಿದಾವೋ ಅದು ನೆರವೇರ್ತಾ ಬಂದಿದೆ. ಇವತ್ತು ಕಡೆಯ ಶ್ರಾವಣವಾಗಿರೋದ್ರಿಂದ ಇವತ್ತು ದೇವರ ಶನಿದೇವರ ಅಲಂಕಾರ ಮತ್ತು ಎಲ್ಲ Gubbi ಜನತೆಯ ಭಕ್ತಾದಿಗಳು ಏನಿದ್ದಾರೋ ಅವರೆಲ್ಲರನ್ನೂ ಕೂಡ ಇವತ್ತು ಆ ದೇವರು ಅನ್ನತಕ್ಕಂಥದ್ದು ಬರಮಾಡಿಕೊಂಡು ಆ ಭಕ್ತಾದಿಗಳಿಗೆ ದೇವರ ದರ್ಶನ ಅನ್ನತಕ್ಕಂಥದ್ದು ಆದ ಮೇಲೆ ಅವರಿಗೆ ಇವತ್ತು ಒಬ್ಬಟ್ಟಿನ ಊಟ, ಅದರ ಜೊತೆಯಲ್ಲಿ ಪಾಯಸ, ಬೂಂದಿ, ಅನ್ನ, ಸಾರು ಅವರ ಸಂತೃಪ್ತಿ ಪಡುವಂತಹ ಇವತ್ತು ನಾವು ಸುಬ್ರಹ್ಮಣ್ಯ ದೇವಸ್ಥಾನ ಕುಕ್ಕೆನಲ್ಲಿ ಧರ್ಮಸ್ಥಳವನ್ನು ನೆನಪನ್ನು ತರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ. ಆ ಆಯೋಜಕರಿಗೆ, ಮಾಡಿರ್ತಕ್ಕಂಥವರಿಗೆ ಆ ಭಗವಂತ ಶನಿದೇವರು ಅನ್ನತಕ್ಕಂಥದ್ದು ಆರೋಗ್ಯ ಐಶ್ವರ್ಯ ಕೊಟ್ಟು ಇಂತಹ ದಾನ ಧರ್ಮಗಳಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತೇನೆ.
ಇವರು ಏಳು ಇಪ್ಪತ್ತಕ್ಕೆ ಬಂದರು, ಇವರಿಬ್ಬರು ಏಳುವರೆಗೆ ಬಂದರು. ಬಂದಮೇಲೆ ಅರ್ಧ ಗಂಟೆ ಯೋಚನೆ ಮಾಡಿದ್ರು, ಬಟ್ಟೆ ಬಿಚ್ಚಬೇಕಾ ಬೇಡವಾ ದೇವರು.